O manase ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಪ್ರಶ್ನೆಗಳು ತುಂಬಾ ಜನರ ಮನಸ್ಸಲ್ಲಿ ಇರುತ್ತೆ. ಹೆಂಗಸರಿಗೆ ಪುರುಷರ ಯಾವ ಭಾಗಗಳನ್ನು ನೋಡಿದರೆ ಆಸೆಗಳು ಬರುತ್ತೆ, ಇದು ತುಂಬಾ ಜನರ ಮನಸ್ಸಲ್ಲಿ ಈ ಪ್ರಶ್ನೆಗಳು ಪ್ರಶ್ನೆಗಳಾಗಿ ಉಳಿದಿರುತ್ತೆ. ಇದರ ಬಗ್ಗೆ ಯಾರ ಹತ್ತಿರವಾದರೂ ಕೇಳುವುದಕ್ಕೆ ಮುಜುಗರವಾಗುತ್ತೆ, ಕೇಳುವುದು ಇಲ್ಲ. ಪುರುಷರಿಗಾದರೆ ಹೆಂಗಸರ ಎದೆ, ಹಿಂದೆ, ಮುಂದೆ ಅಥವಾ ಯಾವುದೇ ಭಾಗಗಳನ್ನು ನೋಡಿದರೂ ತಕ್ಷಣವೇ ಆಸೆಗಳು ಬಂದು ಮೂಡ್ ಬರುತ್ತೆ. ತಕ್ಷಣವೇ ಎದ್ದು ಸ್ಟ್ಯಾಂಡ್ ಆಗುತ್ತೆ. ತಡೆದುಕೊಳ್ಳಲಾಗುವುದಿಲ್ಲ. ಆದರೆ ಹೆಂಗಸರಿಗೆ ಹಾಗೆ ಆಗುವುದಿಲ್ಲ. ಪುರುಷರ ಯಾವ ಭಾಗಗಳನ್ನು ನೋಡಿದರೂ ಅವರಿಗೆ ತಕ್ಷಣ ಮೂಡ್ ಬರುವುದಿಲ್ಲ. ಅವರ ಮನಸ್ಸಲ್ಲಿ ಆಸೆಗಳು ಇದ್ದಾಗ ಮಾತ್ರ ಪುರುಷರನ್ನು ನೋಡಿದಾಗ ಅವನ ಜೊತೆ ಸೇರಬೇಕೆಂದು ಅವರು ಆಸೆ ಮಾಡಿದರೆ ಮಾತ್ರ ಅವರಿಗೆ ಮೂಡ್ ಬರುತ್ತೆ. ಇಲ್ಲದೆ ಹೋದರೆ ಪುರುಷರ ಯಾವ ಭಾಗವನ್ನು ನೋಡಿದರೂ ಸಹ ಏನು ಅನಿಸುವುದಿಲ್ಲ. ಹೆಂಗಸರಿಗೆ ನೀವು ಇಷ್ಟವಾದರೆ ಖಂಡಿತ ಆಟ ಆಡಲು ನಿಮಗೆ ಕೊಡುತ್ತಾರೆ. ಆಟ ಆಡುವಾಗ ಹೆಂಗಸರು ಗಂಡಸರ ಎದೆಯನ್ನು ಸ್ವಲ್ಪ ಮುದ್ದಾಡುತ್ತಾರೆ. ಹೆಂಗಸರ ಎದೆ ಸ್ವಲ್ಪ ಕಂಡರೂ ಗಂಡಸರು ಆಟ ಆಡಲು ರೆಡಿ ಆಗುತ್ತಾರೆ. ಆದರೆ ಹೆಂಗಸರು ಅಷ್ಟು ಬೇಗ ರೆಡಿ ಆಗುವುದಿಲ್ಲ. ಆದರೆ ಹೆಂಗಸರಿಗೆ ಮೂಡ್ ಒಬ್ಬರೇ ಇದ್ದಾಗ ಹೆಚ್ಚಾಗಿ ಬರುತ್ತೆ. ಆ ಟೈಮಲ್ಲಿ ಗಂಡಸರು ಸಿಕ್ಕರೆ ಸ್ವರ್ಗ ಸುಖ ಖಂಡಿತ ಕೊಡುತ್ತಾರೆ. ಆಗ ಗಂಡಸರು ಹೇಗೆ ಇದ್ದರೂ ಅವರನ್ನು ಮುದ್ದಾಡಿ ಸ್ವರ್ಗ ಸುಖ ತಾನು ಅನುಭವಿಸಿ ಅವರಿಗೂ ತುಂಬಾ ಸುಖ ಕೊಡುತ್ತಾರೆ. ಎಷ್ಟು ಆಟ ಆಡಿದರೂ ಬೇಜಾರಾಗದಂತೆ ಮುದ್ದಿಸಿ ಎದೆ ಕುಡಿಸಿ ಸುಖ ಕೊಡುತ್ತಾರೆ. ಗಂಟೆಗಟ್ಟಲೆ ಸುಖ ಕೊಡುತ್ತಾರೆ. ಬೇರೆ ಎಲ್ಲೂ ಎಷ್ಟೇ ಸುಖ ಸಿಕ್ಕರೂ ಈ ಹೆಣ್ಣಿನ ಸುಖದ ಮುಂದೆ ಯಾವುದು ಇಲ್ಲ. ಎಂತವರೇ ಆದರೂ ಹೆಣ್ಣಿನ ಮುಂದೆ ಸೋಲುತ್ತಾರೆ. ಹೆಂಗಸರು ಮೂಡಿಗೆ ಬರದಿದ್ದರೆ ಅವರನ್ನು ಮುದ್ದಿಸಿ ಮೂಡಿಗೆ ತಂದರೆ ಸಾಕು. ನಿಮ್ಮನ್ನು ಸುಖದಲ್ಲಿ ತೇಲಿಸುತ್ತಾರೆ. ಇದೇ ರೀತಿಯ ಹೆಚ್ಚಿನ ಮಾಹಿತಿ ಇರುವ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ.